ಮೈಸೂರು ಜಿಲ್ಲಾಡಳಿತದಿಂದ ಇಂದು ಆಯೋಜಿಸಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮವನ್ನು ರಾಜ್ಯ ಖಾತರಿ ಯೋಜನೆಗಳ ಉಪಾಧ್ಯಕ್ಷರಾದ ಪುಷ್ಪಾ ಅಮರನಾಥ್ ಉದ್ಘಾಟಿಸಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಸಹಾಯಕ ನಿರ್ದೇಶಕ ಡಿ ಸುದರ್ಶನ್, ಸಾಹಿತಿ ಡಾ ಸುಜಾತ ಅಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು.
ಇವಲ್ಲ ಕನ್ನಡಾಂಬೆ ಒಬ್ಬ ಹೆಣ್ಮಗಳು.
ತಮ್ಮನ್ನು ಕೂಡ ನಾನು ಜಿಲ್ಲಾಡಳಿತದ ಪರವಾಗಿ ಆತ್ಮೀಯವಾಗಿ ಈ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳು ಶ್ರೀ ನಂಜರಾಜ ಒದಗಿಸಿರುವಂತಹ ಆರಕ್ಷಕ ಇಲಾಖೆಯ ಪರೋಕ್ಷವಾಗಿ ಈ ಕಾರ್ಯಕ್ರಮ ಆಯೋಜನೆಗೊಳ್ಳಲಿಕ್ಕೆ ಎಲ್ಲ.
ಬಳಿಕ ಪುಷ್ಪಾ ಅಮರನಾಥ್, ಬ್ರಿಟಿಷರ ವಿರುದ್ಧ ರಾಣಿ ಚೆನ್ನಮ್ಮನ ಕೆಚ್ಚೆದೆಯ ಹೋರಾಟ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ದಾಖಲಾಗಿದೆ. ಆಕೆಯ ಹೋರಾಟ ಎಲ್ಲರಿಗೂ ಪ್ರೇರಣೆ ಎಂದರು.
ಜಯವನ್ನ ಪಡ್ಕೊಳ್ಳೋದು ಒಬ್ಬ ಬ್ರಿಟಿಷರ ವಿರುದ್ಧ ಒಬ್ಬ ಮಹಿಳೆಯಾಗಿ, ಒಬ್ಬ ರಾಣಿಯಾಗಿ, ಒಂದು ಸಣ್ಣ ಒಂದು ಪ್ರದೇಶ ಕಿತ್ತೂರಿನ ರಾಣಿಯಾಗಿ ಪಡ್ಕೊಳ್ಳೋದಿದೆಯಲ್ಲ, ಅದು ಇತಿಹಾಸದ ಪುಟದಲ್ಲಿ ಸುವರ್ಣ ಅಕ್ಷರದಲ್ಲಿ ಇವತ್ತಿಗೂ ಕೂಡ ನಮ್ಮ ಮುಂದೆ ಇದೆ. ಮುಂದೆ ಆ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಇದು ಒಂದು ನಾಂದಿಯನ್ನ ಹಾಡುತ್ತೆ. ಸ್ವಾತಂತ್ರ್ಯ ಕಿಚ್ಚಿಗೆ ಇದೊಂದು ರೀತಿ ದೀಪವಾಗಿ ಇದು ಈ ಒಂದು ಹೋರಾಟ ನಮ್ಮ ಮುಂದೆ ನಿಲ್ಲುತ್ತೆ.
ಡಾಕ್ಟರ್ ಸುಜಾತ ಅಕ್ಕಿ, ಚೆನ್ನಮ್ಮನ ಧೀರೋದಾತ್ತ ನಿಲುವು ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾಗಿದೆ ಎಂದು ತಿಳಿಸಿದರು.
ಆ ಮಗನಿಗೆ ತಾನು ಪಟ್ಟವನ್ನ ಕಟ್ಟಿ ಏನ್ ಮಾಡ್ತಾಳೆ, ಆಡಳಿತವನ್ನ ನಡೆಸ್ತಾಳೆ. ಆಡಳಿತವನ್ನ ನಡೆಸುವಾಗ ಅವರ ಆಡಳಿತದಲ್ಲಿ 700 ಹಳ್ಳಿಗಳು ಅವರ ಆಡಳಿತಕ್ಕೆ ಒಳಪಟ್ಟಿದ್ದವು.